Hi everyone, welcome to my YouTube channel. ಬನ್ನಿ, ಇವತ್ತು ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಬಾಲನಿಗೆ ಈಶ್ವರ್ ಅವರು ಕೇಳ್ತಾರೆ, ಹೇಗಿದೆಯಪ್ಪ ಅಂತ. ಅದಕ್ಕೆ ಬಾಲ ಹೇಳ್ತಾನೆ, ಚೆನ್ನಾಗಿದ್ದೀನಿ ಮಾವ. ಈಶ್ವರ್ ಅವರು, ಪುಟ, ಏ ಕೃಷ್ಣ, ನಾನು ಯಾರು ಗೊತ್ತಾ ಅಂತ ಕೇಳಿದಾಗ ಕೃಷ್ಣ ಹ್ಞೂ ಅಂತಾಳೆ. ಆಗ jeeva ಹೇಳ್ತಾನೆ, ಬೇಬಿ ಅವರು ನನಗೆ ಚಿಕ್ಕಪ್ಪ, ಅಂದರೆ ನಿನಗೆ ಚಿಕ್ಕ ತಾತ. ಆಗ ಕೃಷ್ಣ ಹಾಯ್ ತಾತ ಅಂತ ಹೇಳ್ತಾಳೆ. ಆಗ thanks ಪುಟ್ಟ ಅಂತ ಹೇಳಿ, ಏ ಭಾಮಿನಿ ಏನು ಸುಮ್ಮನೆ ನೋಡ್ತಾ ಇದೀಯಾ, ಬಾ ಇಲ್ಲಿ ಅಂತ ಕರೀತಾರೆ ಈಶ್ವರ್ ಅವರು. ಆಗ ಭಾಮಿನಿ ಬನ್ನಿ ಒಳಗೆ. ಆಗ ಈಶ್ವರ್ ಹೇಳ್ತಾರೆ, ಏನು ಬನ್ನಿ ಬನ್ನಿ, ಮೊದಲು ಪರಿಚಯ ಮಾಡ್ಕೋ rachana ಇವಳು ಅಂತ ಹೇಳಿದಾಗ rachana ಹೇಳ್ತಾಳೆ, ಗೊತ್ತಾಯಿತು, ಇವರು ನಿಮ್ಮ ಹೆಂಡತಿ ಭಾಮಿನಿ ಅತ್ತೆ. ಆಗ ಭಾಮಿನಿ ಹೇಳ್ತಾಳೆ, ನೀನು ಬರೀ ಆ್ಯಕ್ಟಿಂಗಲ್ಲಲ್ಲ, ಗಮನಿಸೋದ್ರಲ್ಲೂ ತುಂಬ ಶಾರ್ಪ್ ಇದೆಯಾ. ನಮ್ಮ ಭಾವನ ಶ್ರಾದ್ದಕ್ಕೆ ಅಂತ ಬಂದಿದ್ದೀರಾ, ಹಾಗೆ ಒಂದೆರಡು ದಿನ ಇದ್ಬಿಟ್ಟು ಹೋಗಿ. ಆಗ ಬಾಲ ಹೇಳ್ತಾನೆ, ಚಿಕ್ಕಮ್ಮ ನಾವಿಲ್ಲಿ ಗೆಸ್ಟ್ಗಳಾಗಿ ಬಂದಿಲ್ಲ, ಮತ್ತೆ ಅಂತ ಭಾಮಿನಿ ಕೇಳಿದಾಗ ಬಾಲ ಹೇಳ್ತಾನೆ, ಪರ್ಮನೆಂಟಾಗಿ ವಾಸ ಮಾಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ವಜ್ರೇಶ್ವರಿ ಅವರನ್ನು ತೋರಿಸ್ತಾರೆ. ಕೆಲಸದವರಿಗೆ ಉಡುಗೊರೆಯನ್ನು ಕೊಡ್ತಾ ಇರ್ತಾಳೆ. ಆಗ ಅವ್ರ ಮನೇಲಿ ಕೆಲಸ ಮಾಡೋಳು ಕೇಳ್ತಾಳೆ, ಅಮ್ಮ ಈಗ ಹಬ್ಬನೂ ಇಲ್ಲ ಹುಣ್ಣಿಮೆನೂ ಇಲ್ಲ, ಗಿಫ್ಟ್ ಯಾಕೆ ಅಂತ. ಆಗ ವಜ್ರೇಶ್ವರಿ ಹೇಳ್ತಾಳೆ, ನಮ್ಮ ನಮ್ಮಲ್ಲಿ ಪ್ರೀತಿನ ಹಂಚ್ಕೊಳಕ್ಕೆ ಹಬ್ಬಗಳೇ ಆಗಬೇಕಾ? ನನ್ನ ಮಗಳು rachana ದೊಡ್ಡ ಮನೆ ಸೇರ್ತಾ ಇದ್ದಾಳೆ ಶಾಂತ. ಏನು ಮಗಳ ಮೇಲೆ ಇದ್ದಕ್ಕಿದ್ದಾಗೆ ಪ್ರೀತಿ ಉಕ್ಕಿ ಹರಿತಾ ಇದೆಯಲ್ಲ ಅಂತ ಮನಸ್ಸಲ್ಲೇ ನಿಮಗೆ ಅನಿಸ್ತಾ ಇರ್ಬೋದು. ಆ ಗರ್ಭ ಶ್ರೀಮಂತಿಕೆಯ ಬೆಳವಣಿಗೆಯಲ್ಲಿ ಬೆಳೆದ ಮಗು ಪ್ರತಿಯೊಂದಕ್ಕೂ ಕಷ್ಟಪಡಬೇಕಾದ್ರೆ ನನಗೆ ಹಿಂಸೆ ಆಗಲ್ವಾ? ದೇವ್ರ ದಯೆಯಿಂದ ಅವೆಲ್ಲ ಸುಳ್ಳು ಅಂತ ಯಾವಾಗ ಗೊತ್ತಾಯಿತೋ ಮನಸ್ಸು ನಿರಾಳ ಆಯಿತು. ಅವಳ ಭವಿಷ್ಯದ ಬಗ್ಗೆ ಇದ್ದದ್ದು ಭಯನೂ ದೂರ ಆಯಿತು. rachana ಕನಸು ಕಂಡಂಗೆ ದೊಡ್ಡ ಮನೆಗೆ ಕೂಡು ಕುಟುಂಬಕ್ಕೆ ಕಾಲಿಡ್ತಾ ಇದ್ದಾಳೆ. ನನಗೆ ಸಂತೋಷ ಆಗುತ್ತಿದೆ ಶಾಂತ. ಅವಳು ಚೆನ್ನಾಗಿ ಬಾಳಬೇಕು, ಒಳ್ಳೆ ಯಜಮಾನಿ ಅನ್ಸ್ಕೋಬೇಕು ಅಂತ ನನ್ನ ಜೊತೆ ನೀವು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ನಿಧಿ ಆರತಿಗೆ ಹೇಳ್ತಾಳೆ, ಅಮ್ಮ ದೊಡ್ಡಮ್ಮ ನಿಜವಾಗ್ಲೂ ಚೇಂಜ್ ಆಗಿದ್ದಾರಲ್ವಾ? ಆರತಿ ಹೇಳ್ತಾಳೆ, ಪದೇ ಪದೇ ಯಾಕೆ ನಿನಗೆ ಈ ಅನುಮಾನ ಬರ್ತಾ ಇದೆ? ಆಗ ನಿಧಿ ಹೇಳ್ತಾಳೆ, ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನಿಸ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಬಿಲೀವ್ ಮಾಡೋಕ್ಕೂ ಆಗ್ತಾ ಇಲ್ಲ, ಒಂಥರ ಕನ್ಫ್ಯೂಷನ್ಸು. ನಿನಗೇನು ಅನಿಸುತ್ತೆ ಅಂತ ಕೇಳಿದಾಗ ಆಗ ಆರತಿ ಹೇಳ್ತಾಳೆ, ಹಳೆ ಅನುಭವಗಳು ಕಣ್ಮುಂದೆ ಬಂದರೆ ಬುದ್ಧಿ ಇನ್ನೂ ಅನುಮಾನದಲ್ಲೇ ಇದೆ, ಮನಸ್ಸು ಅದನ್ನು ನಿಜ ಅಂತ ನಂಬ್ತಾ ಇದೆ. ಆಗ ನಿಧಿ ಹೇಳ್ತಾಳೆ, ನೀನು ನನ್ನ ಥರನೇ ಕನ್ಫ್ಯೂಷನ್ನಲ್ಲಿ ಇದೀಯಾ ಡ್ಯಾಡ್, ನಿಮಗೇನು ಅನಿಸುತ್ತೆ ಅಂತ ಕೇಳ್ತಾಳೆ. ಬೆಂಗಳೂರಲ್ಲಿ ಇವತ್ತು ಮಳೆ ಬರುತ್ತಾ ಬಿಸಿಲಿರುತ್ತಾ? ಆಗ ನಿಧಿ ಹೇಳ್ತಾಳೆ, ಆ ದೇವರಿಂದನೂ ಕಂಡುಹಿಡಿಯೋಕ್ಕಾಗೋದಿಲ್ಲ, ಮತ್ತೆ ನನ್ನ ಕೇಳ್ತಾ ಇದೀಯಾ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ ತೇಜ. ಆಮೇಲೆ ಇಲ್ಲಿ ಬಾಮಿನ ತೋರಿಸ್ತಾರೆ. ಬಾಮಿನಿ ಹೇಳ್ತಾಳೆ, ಓ ಅಲ್ಲಿಗೆ ನೀವು ವೀಸಾ ತೊಗೊಂಡು ಬಂದಿಲ್ಲ, ನೇರವಾಗಿ ಸಿಟಿಸನ್ ಕಾರ್ ಸಮೇತ ಬಂದಿರೋ ಹಾಗಿದೆ. ಆಗ ಬಾಲ ಕೇಳ್ತಾನೆ, ನಿಮಗೆ ಅದರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ. ಆಗ ಬಾಮಿನಿ ಹೇಳ್ತಾಳೆ, ಏನಪ್ಪ ನೀನು ಹೀಗಂದ್ಬಿಟ್ಟೆ? ಆಗ ಮನಸ್ಸಲ್ಲೇ ಅನ್ಕೊತಾಳೆ, ಬನ್ನಿ ಅಂದರೆ ಮೂಲ, ಬೇಡ ಅಂದರೆ ಶೂಲ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನನಗೆ ಅಂತ ಯೋಚನೆ ಮಾಡ್ತಾಯಿರ್ತಾಳೆ. ಆಗ ಕೃಷ್ಣ ಅಜ್ಜಿ ನೀವೇ ಅಂತ ಕೇಳ್ತಾಳೆ. ಆಗ ಭಾಮಿನಿ ನಾನಾ ನಾನಾ ಅಜ್ಜಿ ಅಂತ ಕೇಳ್ತಾಳೆ ಭಾಮಿನಿ. ಬೇಬಿಗೆ ನೀವು ಚಿಕ್ಕಮ್ಮ ಆದರೆ ನನಗೆ ಅಜ್ಜಿ ತಾನೇ? ಆಗ ಈಶ್ವರ್ ಅವ್ರು ಹೇಳ್ತಾರೆ, ಲಾಜಿಕಲ್ಲಿ ಕರೆಕ್ಟೇ ತಾನೇ, ನನ್ನ ಮೊಮ್ಮಗಳು ಸಿಕ್ಕಾಪಟ್ಟೆ ಚೂಟಿ. ಆಗ ಭಾಮಿನಿ ಕೇಳ್ತಾಳೆ, ಏನು ಬರಿಗೈಲಿ ಬಂದಿದ್ದೀರಾ, ಲಗೇಜ್ಗಳೆಲ್ಲ ಎಲ್ಲಿ? ಕೃಷ್ಣ ಹೇಳ್ತಾಳೆ, ಅಲ್ಲಿ ನೋಡಿ ನಮ್ಮ ರಥ. ಅದಕ್ಕೆ ಭಾಮಿನಿ ಕೇಳ್ತಾಳೆ, ರಥನಾ? ಅದು ಯಾವುದೋ ಫುಡ್ ಟ್ರಕ್ ಇದ್ದಂಗಿದೆಯಲ್ಲ. ಆಗ ಕೃಷ್ಣ ಹೇಳ್ತಾಳೆ, ಅದೇ ನಮ್ಮ ರಥ, ನಾವು ಅದರಲ್ಲೇ ಇಲ್ಲಿಗೆ ಬಂದಿರೋದು, ನಮ್ಮ ಲಗೇಜೆಲ್ಲ ಅದರಲ್ಲೇ ಲೋಡ್ ಮಾಡ್ಕೊಂಡು ಬಂದಿದ್ದೀವಿ. ಓ ಒಂದು ಮಿನಿ ಮನೆಯೇ ಇದೆ ಅನ್ನು ಅದರಲ್ಲಿ. ಹಾಗಂತ ಭಾಮಿನಿ ಕೇಳಿದಾಗ ಅದಕ್ಕೆ ಈಶ್ವರ್ ಹೇಳ್ತಾರೆ, ಭಾಮಿನಿ ಎಷ್ಟೋ ವರ್ಷದ ಮೇಲೆ ಮಗ ಮನೆಗೆ ಬಂದಿದ್ದಾನೆ, ಇಲ್ಲೇ ನಿಲ್ಸ್ಕೊತೀಯೋ ಮನೆ ಒಳಗೆ ಕರಿತೀಯೋ? ಆಗ ಭಾಮಿನಿ ಹೇಳ್ತಾಳೆ, ನಾನೆಲ್ಲಿ ನಿಲ್ಸ್ಕೊಂಡು ನಿಂತಿದ್ದೀನಿ, ನೀವೇ ತಾನೇ ನಿಲ್ಸ್ಕೊಂಡು ನಿಂತಿರೋದು, ಬನ್ನಿ ಬನ್ನಿ ಒಳಗೆ ಬನ್ನಿ. ಹಾಗಂತ ಭಾಮಿನಿ ಅವ್ರನ್ನ ಒಳಗೆ ಕರೀತಾಳೆ. ಜೀವ ಇನ್ನೇನು ಹೆಜ್ಜೆ ಇಡಬೇಕು ಒಳಗೆ ಅನ್ನುವಷ್ಟರಲ್ಲಿ ಕನಕಾಂಬರಿ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಬಾಲ ಜೀವನಿಗೆ ಹೇಳ್ತಾನೆ, ಲೋ ಜೀವ, ಲುಕ್ ನೋಡಿದರೆ ನಮ್ಮನ್ನು ಬಾಗ್ಲಲ್ಲೇ ಬಾಚಂಗಿದಾರಲ್ಲೋ ನಮ್ಮನ್ನು. ಇಲ್ಲಿ ರಾಣ ಹಾಗೆ ಕಪಿಲ್ನ ತೋರಿಸ್ತಾರೆ. ಕಪಿಲ್ಗೆ ರಾಣ ಹೇಳ್ತಾನೆ, ನಾವು ಎಕ್ಸ್ಪೆಕ್ಟ್ ಮಾಡಿದ ದಿನ ಬಂದೇ ಬಿಡ್ತಾ, ಯಾವ ವಾರ್ನಿಂಗು ಅವನ್ನ ಏನು ಮಾಡಲಿಲ್ವಲ್ಲ ಕಪ್ಪು. ಆಗ ಕಪಿಲ್ ಹೇಳ್ತಾನೆ, ಇದೆಲ್ಲ ಆ ದೇವಿಯಿಂದ ಅಣ್ಣ, ಅವಳ ಸಪೋರ್ಟಿಂದನೇ ಅವನು ಇಲ್ಲಿವರೆಗೆ ಬರೋ ಧೈರ್ಯ ಮಾಡಿರೋದು. ಆಗ ರಾಣ ಹೇಳ್ತಾನೆ, ಆ ದೇವಿ ಅಲ್ಲ ಪ್ರಾಬ್ಲಮ್ಮು, ನಮ್ಮಪ್ಪ ನಮ್ಮಪ್ಪ ನರಕಾಸುರ ಬರೆದಿಟ್ಟಿರೋ ವಿಲ್ಲು. ಆಗ ಕಪಿಲ್ ಹೇಳ್ತಾನೆ, ಕಾಸ್ಗೋಸ್ಕರ ಮಣ್ಣು ತಿನ್ನೋಣ ಅಂತೀಯಾ? ಆಗ ರಾಣ ಕೋಪದಿಂದ ಎದ್ದು, ಹೇಗೋ ಕಾಣಿಸ್ತಾ ಇದ್ದೀನಿ ನಿನ್ನ ಕಣ್ಣಿಗೆ? ಕಪಿಲ್ ಹೇಳ್ತಾನೆ, ಸಾರಿ ಅಣ್ಣ, ಸಾರಿ, ಬೇಜಾರಲ್ಲಿ ಬಾಯಿಗೆ ಬಂದಿದ್ದನ್ನೆಲ್ಲ ಹೇಳಿಬಿಟ್ಟೆ, ಸಾರಿ. ಆಗ ರಾಣ ಹೇಳ್ತಾನೆ, ಅವನು ಅವನು ಈ ಮನೆ ಒಳಗೆ ಕಾಲಿಡ್ತಾ ಇದ್ದಾನೆ, ನಾವು ಅದನ್ನು ನೋಡಿಕೊಂಡು ಕೈಲಾಗದೆ ಇರೋರ ಥರ ಸುಮ್ಮನೆ ನೋಡ್ತಾ ಇರಬೇಕೇನೋ ಕಪ್ಪು.
ಆಗ ಕಪಿಲ್ ಹೇಳ್ತಾನೆ, ನಿನ್ನ ಪರ್ಮಿಷನ್ಗೋಸ್ಕರ ಕಾಯ್ತಾ ಇದ್ದೀನಿ ಅಣ್ಣ ನಾನು, ನೀನು ಸುಮ್ಮನೆ ಹ್ಞೂ ಅನ್ನು. ಅವತ್ತು ಕೇಕಲ್ಲಿ ಅವನಿಗೆ ಅಭಿಷೇಕ ಮಾಡಿದ್ದೆ, ಇವತ್ತು ಅವನ್ನ ರಕ್ತದಲ್ಲೇ ಅಭಿಷೇಕ ಮಾಡಿಬಿಡ್ತೀನಿ ನಾನು. ಹ್ಞೂ ಅಂತ ಒಂದು ಮಾತು ಹೇಳಣ್ಣ, ನಾನು ರೆಡಿ ಇದ್ದೀನಿ, ನನ್ನ ಹತ್ರ ಚಾಕುನೂ ರೆಡಿ ಇದೆ, ಎಳೆಯೋದೊಂದೇ ಬಾಕಿ. ಆಗ ರಾಣ ಹೋಗಿ ಗನ್ ತೊಗೊಂಬರ್ತಾನೆ. ಇಲ್ಲಿ jeeva ಹೇಳ್ತಾನೆ rachanaನಿಗೆ, rachana ಇವರೇ ಕನಕಾಂಬರಿ, ಅಮ್ಮನ ಸ್ವಂತ ತಂಗಿ, ನನಗೆ ಚಿಕ್ಕಮ್ಮ. ಕನಕಾಂಬರಿ jeevaಗೆ ಹೇಳ್ತಾಳೆ, ಇಷ್ಟು ವರ್ಷಕ್ಕೆ ಈ ಮನೆ ಅಡ್ರೆಸ್ ಸಿಕ್ತಾ jeeva ನಿನಗೆ? jeeva ಚಿಕ್ಕಮ್ಮ ಅಂತ ಹೇಳಿದಾಗ ಕನಕಾಂಬರಿ, ನಾವೆಲ್ಲರೂ ನಿನ್ನ ಪಾಲಿಗೆ ಸತ್ತೋದ್ವಿ ಅಂತ ಅಂತ ಅಂದ್ಕೊಂಡು ನಮ್ಮೆಲ್ಲರಿಂದ ದೂರ ಇದ್ಬಿಟ್ಟೆ ಅಲ್ವಾ ನೀನು? ನಿನ್ನನ್ನು ನೆನೆಸ್ಕೊಂದೇ ಇರೋ ದಿನಾನೇ ಇಲ್ಲ ಕಣೋ ಸಂಜೀವ. ಹೇಗಿದೆಯೋ ಬಂಗಾರ? ಅವತ್ತು ಸ್ಮಶಾನದಲ್ಲಿ ನಿನ್ನನ್ನು ಬಾಯಿಗೆ ಬಂದಾಗೆಲ್ಲ ಬೈದ್ಬಿಟ್ಟೆ ಕಣೋ ನಾನು. ಅದು ಕೋಪದಿಂದ ಅಲ್ಲ ಕಣೋ, ನಮ್ಮೆಲ್ಲರಿಂದ ದೂರ ಹೋದಲ್ಲ ಅಂತ ನೋವಿಂದ ಹಾಗೆ ಹೇಳ್ದೆ. ಏನೂ ಅನ್ಕೋಬೇಡ ಮಗನೇ, ಈ ಮನೆಗೆ ಈಗ ಬೆಳಕು ಬಂತು. ದೇವಿ ಇನ್ನೂ ಎಷ್ಟೊತ್ತು, ಬೇಗ ಬಾ ಅಂತ ದೇವಿನ ಕರೀತಾಳೆ. ಆಗ ದೇವಿ ಬರ್ತಿದ್ದೀನಿ ಅಮ್ಮ ಅಂತ ಹೇಳಿ ಆರತಿ ತೊಗೊಂಡು ಬರ್ತಾಳೆ. ಇಲ್ಲಿ ಬಾಲ, ಅಯ್ಯಯ್ಯೋ ಎಂಟ್ರಿನೇ ಬೀಭತ್ಸವಾಗಿ ಇದೆಯಲ್ಲಪ್ಪ, ನಮ್ಮ ನಿರೀಕ್ಷೆಗೆ ವಿರುದ್ಧವಾಗಿ ಪಾತ್ರಗಳ ವರ್ತನೆ ಇದೆ. ರಾಣ ಕಪಿಲ್ಗೆ ಚಾಕುನ ತಗೊಂಡೋಗಿ ಚುಚ್ಚಿ ಚುಚ್ಚಿ ಸಾಯಿಸಿ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಈ ಗನ್ನ ಹಣೆಗೆ ಇಟ್ಟು ಉಡಾಯಿಸ್ಬಿಡು. ಆಗ ಕಪಿಲ್ ಹೇಳ್ತಾನೆ, ಹೌದಣ್ಣ. ರಾಣ ಕೇಳ್ತಾನೆ, ಆ ಸಂಜೀವನ್ನ ಉಡಾಯಿಸ್ತೀಯಾ? ಆಗ ಕಪಿಲ್ ಹೇಳ್ತಾನೆ, ಒನ್ ಪ್ಲಸ್ ಒನ್ ಆಫರಲ್ಲಿ ಆ ಹೀರೋಯಿನ್ಗೂ ಹಾಕ್ಬಿಡ್ತೀನಣ್ಣ. ರಾಣ ಹೇಳ್ತಾನೆ, ಬೇಡ ಕಪ್ಪು. ಕಪಿಲ್, ಯಾಕಣ್ಣ? ಆಗ ರಾಣ ಹೇಳ್ತಾನೆ, ಅವನು ಸತ್ತರೆ ನಿನ್ನ ಮೇಲೆ ಮರ್ಡರ್ ಕೇಸಾಗುತ್ತೆ, ನಮ್ಮ ಮನೆಯಲ್ಲಿರೋ ಎಲ್ಲ ಒಳ್ಳೆಯವರು ಒಟ್ಟಿಗೆ ಸೇರಿ ನಿನ್ನ ವಿರುದ್ಧ ಸಾಕ್ಷಿ ಹೇಳಿ ನಿನ್ನನ್ನು ಜೈಲಲ್ಲೇ ಪರ್ಮನೆಂಟಾಗಿ ಕೊಳೆಯೋ ಥರ ಮಾಡಿಬಿಡ್ತಾರೆ. ನನ್ನಿಂದ ನಿನ್ನ ಫ್ಯೂಚರ್ ಹಾಳಾಗೋದು ನನಗೆ ಇಷ್ಟ ಇಲ್ಲ, ಬೇಡ. ಆಗ ಕಪಿಲ್ ಹೇಳ್ತಾನೆ, ಈ ಮಾತು ಹೇಳೋ ಬದಲು ನನ್ನನ್ನು ಶೂಟ್ ಮಾಡ್ಬೋದಾಗಿತ್ತು ನೀನು. ನಿನ್ನ ವಿಷಯ ಅಂತ ಬಂದರೆ ನನ್ನ ಬುದ್ಧಿ ವರ್ಕ್ ಮಾಡಲ್ಲ, ಹಾರ್ಟ್ ಮಾತ್ರ ಬೀಟ್ ಆಗ್ತಾ ಇರುತ್ತೆ, ಅದು ಮೊದಲು ಹೊಡೆಯುತ್ತೆ, ಆಮೇಲೆ ಮಾತಾಡಿಸುತ್ತೆ, ನೀನು ಕೊಡೋಣ ಗನ್ನ. ಆಗ ರಾಣ ಬೇಡ ಅಂತಾನೆ, ನೀನು ಕೊಡೋಣ ಅಂತೇಳಿ ಇಸ್ಕೊತಾನೆ ಗನ್ನ. ಅವನು ಮನೆಯೊಳಗಡೆ ಕಾಲಿಡೋಕ್ಕಿಂತ ಮುಂಚೆನೇ ಅವನು ಹೆಣ ಬೀಳಿಸ್ತೀನಿ, ಆಮೇಲೆ ನಿನ್ನ ಕರಿತೀನಿ, ಬಂದು ಒಂದು ಮಾಲೆ ಹಾಕ್ಬಿಟ್ಟು ಹೋಗು ನೀನು ಅವನಿಗೆ.
ಇಷ್ಟು ದೂರ ಬಂದಿದ್ದಕ್ಕೆ ಮರ್ಯಾದೆ ಮಾಡಬೇಕಲ್ಲ ಹಾಗಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ದೇವಿ, ಅಣ್ಣ ನೀನು ನನ್ನ ಯಾಮಾರಿಸ್ಲಿಲ್ಲ, ನಾನು ಕೇಳಿದ್ದು ರಾಖಿ ಗಿಫ್ಟ್ನ ನೀನು ಕೊಟ್ಬಿಟ್ಟೆ. ಆಗ rachana ಹೇಳ್ತಾಳೆ, ರಾಖಿ ಪವರ್ ಅಂದರೆ ಸುಮ್ಮನೆನಾ ದೇವಿ, ಕೇಳದೆ ಇರೋರಿಗೆ ಓಡ್ ಹೋಗಿ ನಿಮ್ಮಣ್ಣ ಸಹಾಯ ಮಾಡ್ತಾರೆ, ಹಾಗಿರುವಾಗ ತಂಗಿನ ಬಿಟ್ಕೊಡ್ತಾರಾ? ದೇವಿ ಹೇಳ್ತಾಳೆ, ಖಂಡಿತ ನೀವು ಮನೆಗೆ ಬರ್ತೀರಾ ಅಂತ ನನಗೆ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರ್ತೀರಂತ ನಾನು ಗೆಸ್ ಕೂಡ ಮಾಡಿರಲಿಲ್ಲ. ಆಗ ಭಾಮಿನಿ ಹೇಳ್ತಾಳೆ, ನಾನು ಮಾಡಿರಲಿಲ್ಲ. ಅದಕ್ಕೆ ಕನಕಾಂಬರಿ ಹೇಳ್ತಾಳೆ, ನೀವು ಒಳಗಡೆ ಬರ್ತಿರೋದನ್ನು ನೋಡಿ ದೇವಿ ಹೇಳಿದೆ ನಿಮ್ಮಣ್ಣ ಸಂಜೀವಣ್ಣ ಬಂದ ನೋಡು ಅಂತ. ಆಗ ಭಾಮಿನಿ ಹೇಳ್ತಾಳೆ, ದೇವಿ ಎಷ್ಟೊತ್ತು ಅಂತ ಬಾಗ್ಲಲ್ಲೇ ನಿಂದಿಸ್ಕೊಂತೀಯ ಅವ್ರನ್ನ, ಆರತಿ ಮಾಡಿ ಒಳಗೆ ಕರ್ಕೋ. ದೇವಿ ಆರತಿ ಮಾಡುವಾಗ ಕಪಿಲ್ ಗನ್ನ ತೊಗೊಂಬಂದು ಶೂಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಇಲ್ಲಿ rachana ಗೆ ಹಾಗೆ jeevaಗೆ ಪ್ರಯತ್ನ ಪಡ್ತಾನೆ, ಅದು ವರ್ಕ್ ಆಗೋದಿಲ್ಲ ಏನಿಲ್ಲ. ಹಾಗೆ ಕಪಿಲ್ ನೋಡಿಕೊಂಡು ಒಳಗಡೆ ಹೊರಟೋಗ್ಬಿಡ್ತಾನೆ. ಕಪಿಲ್ ಮನಸ್ಸಲ್ಲೇ ಅನ್ಕೊತಾನೆ, ಬುಲೆಟೇ ಇದ್ರ ಇಲ್ಲ ಇದರಲ್ಲಿ, ಏನಾಯಿತು, ಕೊಡೋ ಅರ್ಜೆಂಟಲ್ಲಿ ಅಣ್ಣ ಇದರಲ್ಲಿ ಬುಲೆಟ್ ಹಾಕೋದನ್ನು ಮರ್ತ್ಬಿಟ್ನೋ ಏನೋ, ಏನು ಮಾಡೋದೀಗ, ಇವನು ಮನೆ ಒಳಗೆ ಕಾಲಿಡ್ತಾ ಇದ್ದಾನೆ, ಹೇಗಾದರೂ ಮಾಡಿ ಇವನನ್ನು ತಡಿಬೇಕು. ಇಲ್ಲಿ ದೇವಿ ಎಲ್ರಿಗೂ ಆರತಿ ಮಾಡಿ ನಿಮ್ಮನೆಗೆ ಸುಸ್ವಾಗತ ಅಂತ ಸ್ವಾಗತ ಮಾಡ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಬಾಲಮಾಮ ಅಮ್ಮ ಫಸ್ಟ್ ಟೈಮ್ ತಾನೇ ಇಲ್ಲಿಗೆ ಬರ್ತಾ ಇರೋದು. ಆಗ ಬಾಲ ಹ್ಞೂ ಅಂತಾನೆ. ಅದಕ್ಕೆ ಮತ್ತೆ ಸೇರೇ ಇಡಲಿಲ್ಲ ಅಂತ ಕೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಹೌದಲ್ವಾ, ಸೊಸೆ ಮೊದಲನೇ ಸಲ ಒಳಗಡೆ ಬರ್ತಾ ಇದ್ದಾಳೆ ಅಂದಮೇಲೆ ಸೇರು ಒತ್ತಿಸಿ ಮನೆ ಒಳಗಡೆ ಕರ್ಕೋಬೇಕು, ಹೋಗಿ ಸೇರು ತೊಗೊಂಬ ಅಮ್ಮ. ಆಗ ದೇವಿ ಕೃಷ್ಣನಿಗೆ ಹೇಳ್ತಾಳೆ, ಈ ಪುಟ್ಟ ದೇವತೆ ತಲೆಗೆ ಯೋಚಿಸಿದ್ದು ನಮ್ಮ ತಲೆಗೆ ತೋರಿಸ್ಲಿಲ್ಲ ನೋಡಿ, ಚೋಟ್ ಮೆಣಸಿನ್ಕಾಯಿ ಅವಳು. ಆಗ ಬಾಲ ಹೇಳ್ತಾನೆ, ಕಚ್ಚೋಕೆ ಹೋಗಬೇಡಿ, ಖಾರನ ತಡೆಯಲ್ಲ ನೀವು. ಆಗ ದೇವಿ ಸಂಜೀವನಿಗೆ ಹೇಳ್ತಾಳೆ, ನೋಡಿದೆ ಸಂಜೀವಣ್ಣ, ನೀನು ಇಲ್ಲದೇ ಇರುವಾಗ ಈ ಕಲ್ಪತರು ಮನೆ ಮಿಸ್ ಮಾಡ್ಕೊಂಡಿದ್ದೆ ಈ ನಗುನ. ಆಗ rachana ಜೀವನಿಗೆ ಹೇಳ್ತಾಳೆ, jeeva ಮನೆ ಹತ್ರ ಹೋದರೆ ಯಾರು ಏನು ಅನ್ಕೊತಾರೋ ಏನೋ, ಹೇಗೆ ಟ್ರೀಟ್ ಮಾಡ್ತಾರೋ ಅಂತ ಅನ್ಕೊತಿದ್ರಲ್ವ, ಈಗೇನಂತೀರಾ? ನಮ್ಮ ನಮ್ಮ ನಡುವೆ ಭಿನ್ನಾಭಿಪ್ರಾಯ ಎಷ್ಟೇ ಇದ್ದರೂ ನಾವು ಒಂದೇ ಅಂತಾರಲ್ಲ, ಅದನ್ನೇ ಫ್ಯಾಮಿಲಿ ಅನ್ನೋದು. ಈ ಸ್ಟಾರ್ ಹೇಳಿದ ಮಾತು ನಿಜ ಆಯ್ತಲ್ಲ. ಈಶ್ವರ ಹೇಳ್ತಾರೆ, ಗಂಡ ಹೆಂಡ್ತಿ ಏನೋ ಗುಸುಗುಸು ಮಾತಾಡ್ಕೊತ ಇದ್ದೀರಲ್ಲ ಅಂತ, ಏನಪ್ಪ ಅಂತ ಸೀಕ್ರೆಟ್ ಅಂತ ಕೇಳಿದಾಗ jeeva ಹೇಳ್ತಾನೆ, ಏನಿಲ್ಲ ಚಿಕ್ಕಪ್ಪ ಅಂತ. ಆಗ ಕನಕಾಂಬರಿ ಹೇಳ್ತಾಳೆ, rachana ಸೂತ್ಕ ಕಳೆಯುವವರೆಗೂ ಶುಭ ಅನ್ಸ್ಕೊಳ್ಳೋ ಯಾವ ಕಾರ್ಯನೂ ಮಾಡಬಾರ್ದು, ಏನು ಅನ್ಕೋಬೇಡ, ನಮ್ಮ ಮನೆ ಯಾವಾಗಲೂ ಸುಖ ಶಾಂತಿ ನೆಮ್ಮದಿಯಿಂದ ಸಮೃದ್ಧಿಯಾಗಿರಲಿ ಅಂತ ದೇವರಲ್ಲಿ ಬೇಡ್ಕೊಂಡು ಬಲಗಾಲಲ್ಲಿ ಸೇರನ್ನು ಒದ್ದು ಒಳಗಡೆ ಬಾಮ್ಮ ಅಂತ ಕರೀತಾಳೆ ಕನಕಾಂಬರಿ. ಇಲ್ಲಿ rachana ಸೇರನ್ನ ಒದ್ದು ಒಳಗಡೆ ಬರ್ತಾರೆ ಎಲ್ಲರೂ. jeeva ಒಳಗಡೆ ಬರ್ತಿದ್ದ ಹಾಗೆ ಇಲ್ಲಿ ಪದ್ಮಜ, ನಮ್ಮ ಪಾಲಿನ ದುರಾದೃಷ್ಟ ಮತ್ತೆ ನಮ್ಮ ಬದುಕಲ್ಲಿ ಕಾಲಿಟ್ಬಿಟ್ಟ, ನಮ್ಮನ್ನು ಸರ್ವನಾಶ ಮಾಡಿದ ಪಾಪಿ ಮತ್ತೆ ಬಂದ್ಬಿಟ್ಟ, ನನಗೂ ಅವನಿಗೂ ಈ ಕ್ಷಣದಿಂದ ಯುದ್ಧ ಶುರುವಾಗ್ಬಿಡ್ತು, ಇನ್ನು ಮುಂದೆ ಈ ಮನೇಲಿ ಒಂದು ಅವನು ಜೀವಂತವಾಗಿರಬೇಕು, ಇಲ್ಲ ನಾನು ಜೀವಂತವಾಗಿರಬೇಕು ಅಂತ ಪದ್ಮಜ ಹೇಳ್ತಾಳೆ. ಇಲ್ಲಿ ಕಪಿಲ್ ಅಣ್ಣ ಅಂದ್ಕೊಂಡು ಬರ್ತಾನೆ. ನೀನು ಅರ್ಜೆಂಟಲ್ಲಿ ಇದರೊಳಗಡೆ ಬುಲೆಟ್ ಹಾಕೋದನ್ನು ಮರ್ತು ಹೋಗ್ಬಿಟ್ಟಿದೀಯ, ಬೇಗ ಬುಲೆಟ್ ಕೊಡೋಣ, ಅವರೆಲ್ಲ ಮನೆ ಒಳಗಡೆ ಬರೋದಕ್ಕಿಂತ ಮುಂಚೆನೇ ಗನ್ ತೊಗೊಂಡು ಸುಟ್ಟು ಹಾಕ್ಬಿಡ್ತೀನಿ, ಬುಲೆಟ್ ಕೊಡೋಣ. ಆಗ ರಾಣ ಹೇಳ್ತಾನೆ, ಬುಲೆಟ್ ತೆಗೆದೇ ಆ ರಿವಾಲ್ವಾರ್ನ ನಿನಗೆ ಕೊಟ್ಟಿದ್ದು ಕಪ್ಪು. ಆಗ ಕಪಿಲ್ ಹೇಳ್ತಾನೆ, ನನ್ನ ಮೇಲೆ ನಂಬಿಕೆನೇ ಇಲ್ವಾ ಅಣ್ಣ ನಿನಗೆ? ಆವತ್ತು ದೊಡ್ಡಮ್ಮನ ದೇವಿನ ಎತ್ಬಿಡು ಅಂತ ಛೂ ಬಿಟ್ಟೆ, ನಾನು ಅವ್ರ ಹತ್ರ ಹೋಗುವಷ್ಟರಲ್ಲಿ ನೀನೇ ಬಂದು ತಡೆದೆ, ಇವತ್ತು ನೀನೇ ರಿವಾಲ್ವಾರ್ ಕೊಟ್ಟೆ, ಸಂಜೀವನ್ನ ಎತ್ಬಿಡು ಅಂದೆ, ಬುಲೆಟ್ ಇಲ್ಲ, ಮತ್ತೆ ಟೆಸ್ಟಿಂಗಾ? ನನ್ನ ಮೇಲೆ ನಂಬಿಕೆ ಬರೋಕೆ ನಾನೇನು ಮಾಡಲಿ ಅಣ್ಣ? ಬಿಲ್ಡಿಂಗಿಂದ ಹಾರಿಬಿಡ್ಲಾ? ರಾಣ ಕಪಿಲ್ಗೆ ಕೇಳ್ತಾನೆ, ಯಾರು ನೀನು? ನನ್ನ ನೆರಳು. ನಿನ್ನನ್ನು ಅನುಮಾನ ಪಡೋದು ಒಂದೇ, ನನ್ನನ್ನು ನಾನು ಅನುಮಾನ ಪಟ್ಕೊಳ್ಳೋದು ಒಂದೇ. ಮತ್ತೆ ಯಾಕಣ್ಣ ಬುಲೆಟ್ ಇಲ್ದೇ ರಿವಾಲ್ವರ್ ಕೊಟ್ಟೆ? ಒಳ್ಳೆ ಅವಕಾಶನೇ ಮಿಸ್ ಆಯ್ತಲ್ಲ. ಆಗ ರಾಣ ಹೇಳ್ತಾನೆ, ಅವನನ್ನು ಎತ್ತಬೇಕು ಅಂದರೆ ಅವಕಾಶಕ್ಕೋಸ್ಕರ ಕಾಯಬೇಕೇನೋ ಕಪ್ಪು ನಾವು? ಅಂಥ ದೊಡ್ಡ ಟಗರ ಅವನು. ರಿವಾಲ್ವಾರ್ನ ಲೋಡ್ ಮಾಡಿದ್ವಾ, ಅವನ ಹತ್ರಕ್ಕೆ ಹೋದ್ವಾ, ಶೂಟ್ ಮಾಡಿದ್ವಾ, ಮುಗೀತು ಚಾಪ್ಟರು. ಯಾವತ್ತಿದ್ರೂ ಆ ಸಂಜೀವನ್ ಪ್ರಾಣ ಹೋಗಬೇಕಾಗಿರೋದು ಅದು ನಿನ್ನ ಕೈಯಲ್ಲೇ ಕಪ್ಪು ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.